ತುಂಬ ಚೆನ್ನಾಗಿದೆ. ಅರ್ಜುನ್ ಜನ್ಯ ಅವ್ರಿಗೆ thanks. Upendra ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಮತ್ತೆ ಮತ್ತೆ ನೋಡುವಂಥ ಫ್ಯಾಮಿಲಿ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ.
ಹೆಂಗಿತ್ತು ಮೇಡಮ್?
ಚೆನ್ನಾಗಿತ್ತು. ಚೆನ್ನಾಗಿತ್ತು.
ಯಾರು ಆಕ್ಟಿಂಗ್ ಚೆನ್ನಾಗಿತ್ತು?
ಶಿವಣ್ಣದು.
ಸರ್ ನಿಮ್ಮದು?
ಚೆನ್ನಾಗಿತ್ತು ಸರ್, ಒಳ್ಳೆ ಸರ್.
ಹೆಂಗಿತ್ತು ಮೇಡಮ್?
ಸೂಪರ್ ಸರ್,
ಚೆನ್ನಾಗಿತ್ತು.
ಹಾಂ, ಹೆಂಗಿತ್ತು ಮೂವಿ ಸರ್? ಮೂವಿ ಹೆಂಗಿತ್ತು ಅಂದೆ?
ಸುಮಾರಾಗಿ.
ಚೆನ್ನಾಗಿತ್ತಾ? ಬ್ರೋ ಹೆಂಗಿತ್ತು ಬ್ರೋ ಮೂವಿ? ಹೆಂಗಿತ್ತು?
ಸರ್ ಸರ್ ನೋಡ್ಬೋದು ಸರ್.
ಅಣ್ಣ ಹೆಂಗಿತ್ತಣ್ಣ?
ಚೆನ್ನಾಗಿದೆ.
ಹೆಂಗಿತ್ತು ಬ್ರೋ?
ಹೇಳು, ಮಾತಾಡು.
ಹೆಂಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಹೆಂಗಿತ್ತು ಮೇಡಮ್?
ಚೆನ್ನಾಗಿತ್ತು.
ಮೇಡಮ್ ಹೆಂಗಿತ್ತು? ಹೆಂಗಿತ್ತಪ್ಪ?
ಚೆನ್ನಾಗಿತ್ತು.
ಯಾರು ಆಕ್ಟಿಂಗ್ ಚೆನ್ನಾಗಿತ್ತು?
ಶಿವಣ್ಣದು.
ಸರ್ ನಿಮ್ಮದು?
ಚೆನ್ನಾಗಿತ್ತು ಸರ್, ಒಳ್ಳೆ ಸರ್.
ಹೆಂಗಿತ್ತಪ್ಪ? ಮಾತಾಡ, ಹೆಂಗಿತ್ತು?
ಹಲೋ, ಸೆಲೆಕ್ಟ್. ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಹಾ, ಅಣ್ಣ ನಮಸ್ಕಾರ.
ಅಣ್ಣ ಚೆನ್ನಾಗಿದೆ,
ಹೆಂಗಿತ್ತು ಗುರು? ಹಾಗಾದ್ರೆ ಕಂಡು ಹಿಡ್ದಿಲ್ಲ. ಹೆಂಗಿತ್ತು ಮೇಡಮ್?
ಸೂಪರ್ ಸರ್,
ಚೆನ್ನಾಗಿತ್ತು.
Sir unbelievable. Raj B Shetty acting ಅಂತೂ ಸೂಪರು. ಶಿವಣ್ಣ ಕೇಳಂಗೆ ಇಲ್ಲ, first class. Ever green, ever ಹೊಸ ಡಿಫ್ರೆನ್ಸ್. ಕ್ಲೈಮ್ಯಾಕ್ಸಾ ಹೇಳಂಗೆ ಇಲ್ಲ, ಮಾತೇ ಬರ್ತಾ ಇಲ್ಲ. ನೀವು ಹೊಸ ಎಕ್ಸ್ಪೆರಿಮೆಂಟ್ ಬೇಕು ಅಂದರೆ ಈ ಫಿಲಮ್ ಬಂದು ನೋಡಿ. ಎಲ್ಲರೂ ಅಷ್ಟೇ, ಅಷ್ಟು ಚೆನ್ನಾಗಿದೆ. ಫ್ಯಾಮಿಲಿ ಬಂದು ವಿತ್ ಬಂದು ನೋಡೋಂಥ ಫಿಲಮ್.
ಸರಿ ಬ್ರೋ, ಹೆಂಗಿತ್ತು? ಹೆಂಗಿತ್ತಣ್ಣ?
ಚೆನ್ನಾಗಿದೆ, ನೋಡ್ಬೋದು.
ಹೆಂಗಿತ್ತು?
ತುಂಬ ಚೆನ್ನಾಗಿದೆ. ಅರ್ಜುನ್ ಜನ್ಯ ಅವ್ರಿಗೆ thanks. Upendra ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಮತ್ತೆ ಮತ್ತೆ ನೋಡುವಂಥ ಫ್ಯಾಮಿಲಿ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ.
ಬ್ರೋ ಹೆಂಗಿತ್ತು ಬ್ರೋ? ಹೆಂಗಿತ್ತಣ್ಣ?
ಬ್ರೋ, ಹೆಂಗಿತ್ತು?
ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಬ್ರದರ್.
ಚೆನ್ನಾಗಿದೆ.
ನೋಡಿ, ನೋಡ್ಬೋದು.